ಶ್ರೀ ಗುರುಭ್ಯೋ ನಮಃ. ಸಜ್ಜನರಿಗೆಲ್ಲ ಈ ಗುರುಚರಣ ಸೇವಕ ಅಭಿನಂದನ್ ಸ್ವಾಮೀಜಿ ಮಾಡುವ ಅನಂತ ಅನಂತ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಸಜ್ಜನರೇ, ಈ ಜೀವನವೆಂಬ ಸಾಗರದಲ್ಲಿ ನಾವೆಲ್ಲರೂ ಆ ಜ್ಞಾನವನ್ನು ಹುಡುಕುತ್ತಾ ಶಾಂತಿಯ ಅಲೆಗಳನ್ನು ಮುಟ್ಟಲು ಪ್ರಯತ್ನಿಸುತ್ತಿದ್ದೇವೆ. ಆದರೆ ಆ ಅಲೆಗಳ ಹಿಂದಿರುವ ಸಮುದ್ರವೇ ಯಾವುದು ಎಂಬುದನ್ನು ತಿಳಿಯುವುದು ಕೆಲವರಿಗೆ ಮಾತ್ರ ಸಾಧ್ಯವಾಗುತ್ತದೆ. ಅದನ್ನು ತಿಳಿಯಲು ಮಾರ್ಗದರ್ಶಕನಾದ ಗುರು ಅತ್ಯವಶ್ಯವಾಗಿ ಬೇಕೇ ಬೇಕು. ಅದಕ್ಕೆ ಈ ನುಡಿಮುತ್ತಿನ ತಾತ್ಪರ್ಯವು ಸಹಾಯ ಮಾಡುತ್ತದೆ. ಇಂದು ನಾವು ಚಿಂತನೆಗೆ ತೆಗೆದುಕೊಂಡಿರುವ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳ ನುಡಿಮುತ್ತು ಇದೊಂದು ಕೇವಲ ನುಡಿಮುತ್ತಲ್ಲ, ಇದು ಜೀವನದ ನಮ್ಮ ಸುಂದರವಾದ ನಕ್ಷೆ ಇದ್ದ ಹಾಗೆ. ಈ ನುಡಿಮುತ್ತು ನಾಲ್ಕು ಹಂತಗಳ ಮೂಲಕ ಮಾನವನ ಆತ್ಮೋನ್ನತಿಯನ್ನು ತೋರಿಸುತ್ತದೆ. ಮೊದಲನೆಯದಾಗಿ ವಿಚಾರ, ಎರಡನೆಯದಾಗಿ ವ್ಯವಸಾಯ, ಮೂರನೆಯದಾಗಿ ಶರಣಾಗತಿ ಹಾಗೂ ಕೊನೆಯದಾಗಿ ಸೌಖ್ಯ. ಪ್ರತಿ ಸಲ ನಾವು ಇದರ ಗೂಢಾರ್ಥವನ್ನು ಆಧ್ಯಾತ್ಮಿಕ ಚಿಂತನೆಯಿಂದ ತಿಳಿದುಕೊಳ್ಳುತ್ತಿದ್ದೆವು. ಈ ಬಾರಿ ಒಂದು ಹೊಸ ಪ್ರಯೋಗ ಮಾಡಬೇಕೆಂದು ಗುರು ಮಹಾರಾಜರ ಪ್ರೇರಣೆಯಾಗಿರಬಹುದು. ಈ ಬಾರಿ ಇದನ್ನು ನಾವು ಗುರು ಶಿಷ್ಯರ ಸಂವಾದದ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕಾಗಿ ಶ್ರೀಯುತ ಕೌಸ್ತುಬ್ ಕುಲಕರ್ಣಿಯವರು ಶಿಷ್ಯನ ರೂಪದಲ್ಲಿ ಪ್ರಶ್ನೆಯನ್ನು ಕೇಳುವರು. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಬನ್ನಿ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳ ಅಮೂಲ್ಯವಾದ ನುಡಿಮುತ್ತನ್ನು ಕೇಳೋಣ. ವಿಚಾರಕ್ಕೆ ವ್ಯವಸಾಯ ಮುಖ್ಯ, ವಿಚಾರಕ್ಕೆ ವ್ಯವಸಾಯ ಮುಖ್ಯ, ಕಲಿತು ಕಲಿಸಬೇಕೆನ್ನುವವಗೆ ಗುರುವೇ ಮುಖ್ಯ. ಕಲಿತು ಕಲಿಸಬೇಕೆನ್ನುವವಗೆ ಗುರುವೇ ಮುಖ್ಯ. ಬಾಗಿ ನಡೆದರೆ ಶಿವನೊಲುಮೆ ಸಖ್ಯ, ಬಾಗಿ ನಡೆದರೆ ಶಿವನೊಲುಮೆ ಸಖ್ಯ. ಅದು ತಿಳಿದು ಬಾಳಿದರೆ ಬಾಳೆಲ್ಲ ಸೌಖ್ಯ. ಅದು ತಿಳಿದು ಬಾಳಿದರೆ ಬಾಳೆಲ್ಲ ಸೌಖ್ಯ.
ಗುರುವೇ, ನನ್ನ ಮನದಲ್ಲಿ ಕೆಲವೊಂದು ಕ್ಲೇಶಗಳಿವೆ. ಜೀವನದಲ್ಲಿ ನಿತ್ಯ ಯೋಚನೆಗಳು ಬರುವವು. ನಾನು ಸದಾ ಧರ್ಮಪರನಾಗಿರಬೇಕು, ನಾನು ದೇವರನ್ನು ಕಾಣಬೇಕು, ನಾನು ಸದಾ ಗುರುಸೇವೆಯಲ್ಲಿ ನಿರತನಾಗಿರಬೇಕು. ಆದರೆ ವಿಚಾರಗಳು ಕ್ರಿಯೆಯಾಗಿ ಬರುತ್ತಿಲ್ಲ. ಇದಕ್ಕೆ ಕಾರಣವೇನು? ನನಗೆ ಅರ್ಥವಾಗುತ್ತಿಲ್ಲ. ತಾವು ತಿಳಿಸಿಕೊಡಬಹುದಾ?
ವಿಚಾರಕ್ಕೆ ವ್ಯವಸಾಯ ಮುಖ್ಯ.
ವಿಚಾರಕ್ಕೆ ವ್ಯವಸಾಯ ಮುಖ್ಯವೆಂದರೇನು? ತಾವು ತಿಳಿಸಿಕೊಡುವಿರಾ?
ವಿಚಾರ ಎಂದರೆ ಕೇವಲ ಯೋಚನೆಯಲ್ಲ, ಅದು ಆತ್ಮದಿಂದ ಹುಟ್ಟುವ ದೀಪ. ಆದರೆ ಆ ದೀಪ ಬೆಳಗಲು ಎಣ್ಣೆ ಬೇಕೇ ಬೇಕು. ಆ ಎಣ್ಣೆಯೇ ವ್ಯವಸಾಯ. ಅಂದರೆ ಈ ಶ್ರಮವಾಗಲಿ, ಧೈರ್ಯವಾಗಲಿ, ದೃಢತೆಯಾಗಲಿ, ಶ್ರದ್ಧೆಯಾಗಲಿ, ನಂಬಿಕೆಯಾಗಲಿ, ವಿಶ್ವಾಸವಾಗಲಿ, ಇವೆಲ್ಲವೂ ವ್ಯವಸಾಯದ ರೂಪದಲ್ಲಿ ಕಂಡುಬರುತ್ತವೆ. ಅದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ. ಅಧ್ಯಾಯ ಎರಡು ನಲವತ್ತೊಂದನೆಯ ಶ್ಲೋಕ. ವ್ಯವಸಾಯಾತ್ಮಿಕ ಬುದ್ಧಿರೇಕೇಹ ಕುರುನಂದನ ಬಹುಶಾಖಾ ಅನಂತ್ಯಾಶ್ಚ ಬುದ್ಧಯೋ ವ್ಯವಸಾಯಿನಾಂ. ಅಂದರೆ ಒಂದೇ ಗುರಿಯನ್ನು ಹೊಂದಿರುವ ದೃಢ ನಿಶ್ಚಯದ ಬುದ್ಧಿಯುಳ್ಳ ವ್ಯಕ್ತಿಗಳು ಒಂದೇ ಮಾರ್ಗವನ್ನು ಆಯ್ಕೆ ಮಾಡುತ್ತಾರೆ. ಆದರೆ ಅನೇಕ ಶಾಖೆಗಳನ್ನು ಹೊಂದಿರುವ ಅಥವಾ ಅನಂತ ಆಲೋಚನೆಗಳಿರುವ ಅನಿಶ್ಚಿತ ಮನಸ್ಸುಗಳು ಅನೇಕ ದಾರಿಗಳನ್ನು ಆರಿಸಿಕೊಳ್ಳುತ್ತವೆ. ಈ ವಿಚಾರವು ಒಂದು ಬೀಜವಿದ್ದಂತೆ. ಆದರೆ ಆ ಬೀಜವನ್ನು ಬಿತ್ತದೇ ಇದ್ದರೆ ಆ ಬೆಳೆಯು ಎಂದಿಗೂ ಬೆಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ವ್ಯವಸಾಯವೆಂಬ ಶ್ರಮದ ಮಣ್ಣಿನಲ್ಲಿ ಬಿತ್ತಿದಾಗ ಮಾತ್ರ ಅದು ಫಲ ನೀಡುತ್ತದೆ. ಜ್ಞಾನವನ್ನು ಕೇಳುವುದು ಒಂದು ವಿಷಯವಾದರೆ ಅದನ್ನು ಅನುಸರಿಸುವುದು ಒಂದು ವ್ಯವಸಾಯ.
ಒಬ್ಬನು ನಾನು ನಿತ್ಯ ಧ್ಯಾನ ಮಾಡಬೇಕೆಂದು ಯೋಚಿಸುತ್ತಾನೆ, ಆದರೆ ಅದನ್ನು ವ್ಯವಸಾಯ ರೂಪಕ್ಕೆ ತರುವುದಿಲ್ಲ. ಹೀಗಾಗಿ ಆ ಧ್ಯಾನವು ಕನಸೇ ಆಗಿ ಉಳಿದು ಬಿಡುತ್ತದೆ.
ಗುರುವೇ, ವ್ಯವಸಾಯಕ್ಕೆ ಶಕ್ತಿ ಎಲ್ಲಿಂದ ಬರುತ್ತದೆ? ತಾವು ತಿಳಿಸಿಕೊಡುವಿರಾ?
ಆ ಶಕ್ತಿ ನಂಬಿಕೆಯಿಂದ ಬರುತ್ತದೆ. ಎಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ಆ ದೇವರ ಮೇಲೆ ಅಥವಾ ಆ ಗುರುವಿನ ಮಾರ್ಗದರ್ಶನದ ಮೇಲೆ ದೃಢವಾದ ವಿಶ್ವಾಸ ಬಿಡುತ್ತಾರೋ ಅಂಥವರ ಬೆನ್ನು ಹಿಂದೆ ಆ ಭಗವಂತ ಅಥವಾ ಗುರು ಇರುತ್ತಾನೆ. ನಂಬಿಕೆ ಇಲ್ಲದ ವಿಚಾರವು ಕಾಗದದ ದೋಣಿ ಇದ್ದ ಹಾಗೆ, ಕೆಲವು ದಿನಗಳು ಮಾತ್ರ ಅದು ನೀರಿನ ಮೇಲೆ ನಡೆಯುತ್ತದೆ.
ಗುರುವೇ, ಶ್ರೀ ಸದ್ಗುರುಗಳು ಎರಡನೇ ಸಾಲಿನಲ್ಲಿ ಕಲಿತು ಕಲಿಸಬೇಕೆನ್ನುವವಗೆ ಗುರುವೇ ಮುಖ್ಯವೆಂದು ಹೇಳಿದ್ದಾರೆ. ಅದು ಹೇಗೆಂದು ವಿಸ್ತಾರವಾಗಿ ತಿಳಿಸಿಕೊಡುವಿರಾ?
ಕಲಿಯುವ ಹಂಬಲ ಎಲ್ಲರಲ್ಲಿಯೂ ಇರುತ್ತದೆ, ಆದರೆ ಸರಿಯಾದ ಮಾರ್ಗದರ್ಶನವಿಲ್ಲದ ಕಲಿಕೆ ಕತ್ತಲೆಯೊಳಗಿನ ದಾರಿಯಾಗುತ್ತದೆ. ಅದಕ್ಕಾಗಿಯೇ ತಾನೇ ನಮ್ಮೆಲ್ಲರ ಜೀವನದಲ್ಲಿ ಗುರು ಮುಖ್ಯ ಪಾತ್ರ ವಹಿಸುತ್ತಾನೆ. ಗುರು ಎಂದರೆ ಕೇವಲ ಪಾಠ ಹೇಳುವವನು ಅಲ್ಲ, ಆತನು ನಿನ್ನೊಳಗಿನ ಬೆಳಕನ್ನು ಹಚ್ಚುವವನು. ಗು ಎಂದರೆ ಅಜ್ಞಾನ, ರು ಎಂದರೆ ಅದರ ಹರಣ. ಅಂದರೆ ಯಾರು ನಮ್ಮಲ್ಲಿರುವ ಅಜ್ಞಾನವನ್ನು ಹರಣ ಮಾಡುತ್ತಾರೋ ಅವರೇ ನಿಜವಾದ ಗುರುವಾಗಿರುತ್ತಾರೆ. ಪುಸ್ತಕ ಓದಿ ಜ್ಞಾನ ಪಡೆಯಬಹುದು, ಆದರೆ ಅನುಭವ ಬರುವುದಿಲ್ಲ. ಗುರು ಬಂದು ಕೈ ಹಿಡಿದಾಗ ಆ ಜ್ಞಾನ ಅನುಭವವಾಗುತ್ತದೆ. ಆ ಗುರುವಿನ ಒಂದು ನೋಟ ಸಾಕು, ಶಿಷ್ಯನ ಅಜ್ಞಾನವನ್ನು ಕರಗಿಸಿ ಅವನನ್ನು ಜ್ಞಾನದತ್ತ ಕೊಂಡೊಯ್ಯುತ್ತಾನೆ. ಅಂಥವನು ಮಹಾನ್ ಗುರುವಾಗಿರುತ್ತಾನೆ.
ಗುರುವೇ, ಗುರುವಿಲ್ಲದೆ ಇದೇಕೆ ಸಾಧ್ಯವಿಲ್ಲ? ತಿಳಿಸಿಕೊಡುವಿರಾ?
ಏಕೆಂದರೆ ಗುರು ನಿನ್ನೊಳಗಿನ ನಿದ್ರಿಸಿದ ದೇವರನ್ನು ಎಚ್ಚರಿಸುತ್ತಾನೆ. ನೀರು ಹರಿಯಲು ಕಾಲುವೆ ಬೇಕೇ ಬೇಕು, ಬೆಳಕು ಕಾಣಲು ಕಣ್ಣುಗಳು ಬೇಕೇ ಬೇಕು. ಹಾಗೆಯೇ ದೇವರನ್ನು ಕಾಣಲು ಅಥವಾ ದೇವರನ್ನು ಅರಿಯಲು ಗುರು ನಮಗೆ ಬೇಕೇ ಬೇಕು. ಗುರು ಇದ್ದರೆ ಆ ಕತ್ತಲೆಯ ದಾರಿಯೂ ಸಹ ನಮಗೆ ಬೆಳಕಾಗಿ ಕಂಡು ಬರುತ್ತದೆ.
ಗುರುವೇ, ಸದ್ಗುರುಗಳು ಮೂರನೇ ಸಾಲಿನಲ್ಲಿ ಬಾಗಿ ನಡೆದರೆ ಶಿವನೊಲುಮೆ ಶಕ್ಯ ಎಂದು ಹೇಳಿದ್ದಾರೆ. ಇದರ ಗೂಢಾರ್ಥವನ್ನು ತಿಳಿಸಿಕೊಡುವಿರಾ?
ಬಾಗುವುದು ಎಂದರೆ ಸೋಲುವುದಂತಲ್ಲ, ಅದು ಶರಣಾಗತಿ. ಎಂತಹ ಶರಣಾಗತಿ ಎಂದರೆ ಸಂಪೂರ್ಣ ಶರಣಾಗತಿ. ಅಹಂಕಾರದಿಂದ ದೇವರನ್ನು ಎಂದಿಗೂ ಯಾರೂ ಸಹ ಕಾಣಲು ಸಾಧ್ಯವಿಲ್ಲ. ಯಾರು ವಿನಯದಿಂದ ಬಾಗುತ್ತಾರೋ ಅವರು ಮಾತ್ರ ಆ ದೇವರು ನಿನ್ನೊಳಗೆ ಇರಲಿಕ್ಕೆ ಸಾಧ್ಯ. ನೀರು ಯಾವಾಗಲೂ ಮೇಲಿನಿಂದ ಕೆಳಕ್ಕೆ ಹರಿಯುತ್ತದೆ, ಅದಕ್ಕೆ ಅದು ಎಲ್ಲರಿಗೂ ಶಾಂತಿ ನೀಡುತ್ತದೆ. ಅದರಿಂದ ಉತ್ತಮವಾದ ಫಲ ಬರುತ್ತದೆ, ಉತ್ತಮವಾದ ಬೆಳೆ ಸಿಗುತ್ತದೆ. ಈ ಅಹಂಕಾರವಾಗಲಿ, ಬಲವಾಗಲಿ, ಗರ್ವವಾಗಲಿ, ಈ ಕಾಮ, ಕ್ರೋಧ ಮತ್ತು ಈ ಸಂಗ್ರಹಗಳನ್ನೆಲ್ಲ ತ್ಯಜಿಸಿ ನಾನು ಎಂಬ ಭಾವನೆ ಇಲ್ಲದೆ ಶಾಂತವಾಗಿರುವವನು ಬ್ರಹ್ಮನಾಗಲು ಅರ್ಹನಾಗುತ್ತಾನೆ. ಒಮ್ಮೆ ಬಾಗು, ಅಹಂಕಾರ ಹೋಗುತ್ತದೆ. ಅಹಂಕಾರ ಹೋದಾಗ ಶಾಂತಿ ಬರುತ್ತದೆ. ಶಾಂತಿ ಬಂದಾಗ ಶಿವನು ದೊರೆಯುತ್ತಾನೆ. ಬಾಗುವುದು ಎಂದರೆ ಎಲ್ಲರ ಮುಂದೆ ವಿನಯದಿಂದ ನಡೆಯುವುದು ಎಂದರ್ಥ. ಸಮಾಜದ ಮುಂದೆ, ದೇವರ ಮುಂದೆ, ಆ ಗುರುವಿನ ಮುಂದೆ ತಲೆಯೊಡ್ಡಿದಾಗ ಹೃದಯದಲ್ಲಿ ಆ ಶಾಂತಿ ಅರಳುತ್ತದೆ. ಶಿವನೊಲುಮೆ ಎಂದರೆ ಆ ದೇವರ ಅನುಗ್ರಹ, ಅದು ಆ ವಿನಯದ ಫಲ. ಹಾಗಾಗಿ ನಾನು ನಿನಗೆ ಹೇಳುತ್ತಿದ್ದೇನೆ, ಬಾಗಿ ನಡೆದರೆ ಶಿವನೊಲುಮೆ ಶಕ್ಯ.
ಗುರುವೇ, ಕೊನೆಯ ಸಾಲಿನಲ್ಲಿ ಸದ್ಗುರುಗಳು ಅದು ತಿಳಿದು ಬಾಳಿದರೆ ಬಾಳೆಲ್ಲ ಸೌಖ್ಯ ಎಂದು ಹೇಳಿದ್ದಾರೆ. ಅದೇಕೆ ಹೇಳಿದ್ದಾರೆ ತಿಳಿಸಿಕೊಡುವಿರಾ?
ಈ ನುಡಿಮುತ್ತಿನ ಸಾರವೇ ಇದಾಗಿದೆ. ವಿಚಾರದಿಂದ ಕ್ರಿಯೆ, ಕ್ರಿಯೆಯಿಂದ ಗುರುಭಕ್ತಿ, ಗುರುಭಕ್ತಿಯಿಂದ ಶರಣಾಗತಿ, ಶರಣಾಗತಿಯಿಂದ ಸೌಖ್ಯ. ಇದನ್ನು ತಿಳಿದು ಬದುಕಿದರೆ ಬಾಳೆಲ್ಲ ಶಾಂತಿ, ಸೌಖ್ಯ, ಸಮಾನದಿಂದ ಇರುತ್ತದೆ. ಅದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಎರಡನೆಯ ಅಧ್ಯಾಯದ ಅರವತ್ತೈದನೆಯ ಶ್ಲೋಕದಲ್ಲಿ ಹೀಗೆ ಹೇಳುತ್ತಾನೆ: ಪ್ರಸಾದೇ ಸರ್ವ ದುಃಖಾನಂ ಹಾನಿರ್ ಅಸ್ಯೋಪಜಾಯತೆ ಪ್ರಸನ್ನ ಚೇತಸೋ ಹೈ ಆಶು ಬುದ್ಧಿ ಪರ್ಯವತಿಷ್ಠತೆ. ಅಂದರೆ ಆ ಭಗವಂತನ ಕರುಣೆಯಿಂದ ಎಲ್ಲ ದುಃಖಗಳು ನಾಶವಾಗುತ್ತವೆ. ಸಂತೋಷಭರಿತ ಮನಸ್ಸಿನಲ್ಲಿ ಬುದ್ಧಿಯು ಸ್ಥಿರವಾಗಿರುತ್ತದೆ. ದೈವೀ ಕರುಣೆಯನ್ನು ಅಥವಾ ಆ ಗುರು ಆಶೀರ್ವಾದವನ್ನು ಪಡೆದ ನಂತರ ಎಲ್ಲ ಸಂಕಟಗಳು ಕೊನೆಗೊಂಡು ಬುದ್ಧಿಯು ಶಾಂತ ಮತ್ತು ಸ್ಥಿರವಾಗಿರುತ್ತದೆ ಎಂದು ಶ್ರೀಕೃಷ್ಣ ಆ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾನೆ. ಈ ಗುರುವಿನ ಕೃಪೆಯಿಂದ ಬದುಕುವವನು ಯಾವ ಸಂದರ್ಭದಲ್ಲೂ ಯಾವುದನ್ನೂ ಕಳೆದುಕೊಳ್ಳುವುದಿಲ್ಲ. ಅವನಿಗೆ ದುಃಖವಾದರೂ ಶಾಂತಿ ಇರುತ್ತದೆ, ಸಂತೋಷವಾದರೂ ವಿನಯ ಇರುತ್ತದೆ. ಅವನೊಂದು ಬದುಕು ಆ ಗುರು ಕೊಟ್ಟ ಪ್ರಸಾದವಾಗಿರುತ್ತದೆ.
ಗುರುವೇ, ನನ್ನ ಮನದಲ್ಲಿ ಭಾವೋದ್ವೇಗಗಳು ತುಂಬ ಜಾಸ್ತಿಯಾಗಿದೆ. ನನ್ನ ಕಣ್ಣಿನಲ್ಲಿ ನೀರು ಬರುತ್ತಿದೆ. ಇನ್ನು ನನಗೆ ಯಾವ ಪ್ರಶ್ನೆಯೂ ಉಳಿದಿಲ್ಲ. ನನ್ನ ವಿಚಾರಕ್ಕೆ ತಾವು ವ್ಯವಸಾಯ ತುಂಬಿದಿರಿ. ನನ್ನ ಮನಸ್ಸಿಗೆ ಶರಣಾಗತಿ ನೀಡಿದಿರಿ. ನನ್ನ ಮನಸ್ಸಿನ ಎಲ್ಲ ಕ್ಲೇಶಗಳು ದೂರ ಮಾಡಿದ್ದೀರಿ. ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕುತ್ತಾ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಹ್ಮ್ ಈಗ ನೀನು ಬಾಗಿದ್ದೀಯ. ಈಗ ನಿನ್ನೊಳಗೆ ಆ ಶಿವನು ನೆಲೆಗೊಂಡಿದ್ದಾನೆ. ಇದು ತಿಳಿದು ಬಾಳು, ಆಗ ಬಾಳೆಲ್ಲ ಸೌಖ್ಯವಾಗುತ್ತದೆ. ಇಲ್ಲಿಗೆ ಆ ಗುರು ಶಿಷ್ಯರ ಸಂವಾದ ಮುಕ್ತಾಯವಾಗುತ್ತದೆ. ಸಜ್ಜನರೇ, ಗುರುಪಾದದಲ್ಲಿ ಬಾಗಿದಾಗ ಜೀವನವೇ ದೇವಾಲಯವಾಗುತ್ತದೆ. ವಿಚಾರದಿಂದ ವ್ಯವಸಾಯಕ್ಕೆ, ವ್ಯವಸಾಯದಿಂದ ಶರಣಾಗತಿಗೆ, ಶರಣಾಗತಿಯಿಂದ ಸೌಖ್ಯಕ್ಕೆ ಇದೇ ಗುರು ಮಾರ್ಗದ ಪಯಣ. ಅದಕ್ಕಾಗಿಯೇ ಆ ಸದ್ಗುರು ಶಂಕರಾನಂದ ಸ್ವಾಮಿಗಳು ಈ ನುಡಿಮುತ್ತನ್ನು ನಮ್ಮ ಆಚಾರಕ್ಕೆ ವಿಚಾರಕ್ಕೆ ತಿಳಿಯುವ ಹಾಗೆ ಬರೆದಿದ್ದಾರೆ. ಆ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳ ಚರಣಕ್ಕೆ ಕೋಟ್ಯಾಂತರ ಪ್ರಣಾಮಗಳನ್ನು ತಿಳಿಸುತ್ತಾ, ಆ ಸದ್ಗುರುಗಳ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ವಿಚಾರವು ಬರಲಿ, ವ್ಯವಸಾಯವು ಬರಲಿ, ವಿನಯವು ಬರಲಿ, ಸೌಖ್ಯವು ಬರಲಿ ಎಂದು ಹೇಳುತ್ತಾ ಇವತ್ತಿನ ದಿನಕ್ಕೆ ವಿದಾಯ ಹೇಳುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ನುಡಿಮುತ್ತಿನೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ಆ ಸದ್ಗುರು ಶ್ರೀ ಶಂಕರಾನಂದ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ನಿಮ್ಮ ಎಲ್ಲ ಆಶಯಗಳು ಪೂರ್ಣವಾಗಲಿ. ಸಿದ್ಧಾಂತವಧೂತ ಚಿಂತನ ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ.